ಇದೊಂದು ಭಾಳ ಡಿಫ್ರೆಂಟ್ ಕಾರ್ಯಕ್ರಮ. ನಮ್ಮ Karnataka TV ಶಿವಣ್ಣ ಅವರು ನನಗೆ ಭಾಳ ಆತ್ಮೀಯರು. ಅವರು ಒಂದು ವಾರ ಹಿಂದೆ ನನಗೆ ಹೇಳಿದರು, ಬಟ್ ನಾ ಈ ಥರ ಇದೆ ಅಂತ ತಿಳ್ಕೊಂಡಿದ್ದಿಲ್ಲ. ಒಂದು ಇತಿ ಐತಿಹಾಸಿಕ ಕಾರ್ಯಕ್ರಮ, ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ಕಾರ್ಯಕ್ರಮ. ಯಾಕೆಂದರೆ ನಮ್ಮ ರಾಜ್ಯದ ಎಲ್ಲ ನೆಲ ಜಲ ಮತ್ತು ರಾಜಕಾರಣಿಗಳು, ಸಾಹಿತಿಗಳು ಅವರೆಲ್ಲರದ್ದು ಪರಿಚಯ ಫೋಟೋ ಸಮೇತ ಆಲ್ಬಮ್ ಸಮೇತ ನೋಡಿ ಭಾಳ ಸಂತೋಷ ಆಯಿತು. ಇದೊಂದು ಡಿಫ್ರೆಂಟ್ ಇತ್ತು. ಇದು ಭಾಳ ಅತ್ಯಂತ ಯಶಸ್ವಿಯ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಕರ್ನಾಟಕ ಸಾಧಕರಿಗೆ, ಸುಧಾರಕರಿಗೆ ಇವತ್ತು ಏನು ಸಂದೇಶ ಕೊಟ್ಟಿದ್ದಾರೆ, ಮುಂದಿನ ರಾಜಕೀಯ ಮುಖಂಡರಿಗೆ, ಯುವ ಪೀಳಿಗೆಗೆ ಒಳ್ಳೆ ಸಂದೇಶ ಇದು. ಒಂದು ಲೆಸನ್, ಒಂದು ಲೆಸನ್ hamsalekha ಅಂತ ಒಬ್ಬ ಹಿರಿಯರು ಭಾಗ ಭಾಗಿಯಾಗಿದ್ದಾರೆ. ಮತ್ತು ಅನೇಕ ನಮ್ಮ ರಾಜಕೀಯ ಮುಖಂಡರು, ಗಣ್ಯರು, ಸಚಿವರು, ಶಾಸಕರು ಮತ್ತು ಕ- ಕನ್ನಡಿಗರು ಎಲ್ಲರೂ ಭಾಗಿಯಾಗೋದ್ರಿಂದ ಒಂದು ಹೊಸ ಒಂದು ಇತಿಹಾಸ ಬರೆದಿ ಬರೆದಿಟ್ಟಂಥ ಕಾರ್ಯಕ್ರಮ ಆಗಿದೆ. ಭಾಳ ಸಂತೋಷ ಆಗಿದೆ ಬಂದು. ಮತ್ತೊಮ್ಮೆ ನಾನು ಶ್- Karnataka T ವಿಯ ಶಿವಣ್ಣ ಅವ್ರಿಗೆ ಆ, ಶುಭ ಹಾರೈಸ್ತೇನೆ.
ಸರ್, ಕನ್ನಡದ ಬಗ್ಗೆ ಒಂದೆರಡು ಮಾತು, ಒಂದೆರಡು ಮಾತಲ್ಲಿ ಮುಗಿಯೋದಿಲ್ಲ ಅಂತ ಗೊತ್ತು, ಬಟ್ ಆದ್ರೂ ನಿಮ್ಮ ಪ್ರಕಾರ ಕನ್ನಡದ ಬಗ್ಗೆ ಒಂದೆರಡು ಮಾತು.
kannada ಈ ಈ ಒಟ್ಟಾರೆ kannada ನಮ್ಮ ದೇಶದಲ್ಲಿ ಅತ್ಯಂತ ಜನಪ್ರಿಯ ಒಂದು ಲ್ಯಾಂಗ್ವೇಜ್ ಇದು. kannada ಭಾಳ ಪ್ರೀತಿಯ ಲ್ಯಾಂಗ್ವೇಜ್ ಇದು. ಯಾ ಇದಕ್ಕೆ ಭಾಳಷ್ಟು ಇತಿಹಾಸ ಇದೆ ಆ, ಮತ್ತು ದೇಶದಲ್ಲಿ ಜಗತ್ತಿನಲ್ಲಿ ಕನ್ನಡಕ್ಕೆ ಭಾಳ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ನಾವು ಕನ್ನಡಿಗರು ಶಾಂತ ಸ್ವಭಾವದವರು ಮತ್ತು ಭಾಳ ಸಂಸ್ಕೃತಿ ಉಳ್ಳವರು. ನಮ್ಮ ದೇಶದ ಸಂಸ್ಕೃತಿ, ನಾಡಿನ ಸಂಸ್ಕೃತಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥದ್ದು ಯಾವುದೂ ರಾಜ್ಯದಲ್ಲಿ, ದೇಶದಲ್ಲಿ ಇಲ್ಲ, ಯಾ ಜಗತ್ತಿನಲ್ಲಿ ಕೂಡ ಎಲ್ಲಿಲ್ಲ. ಹಾಗಾಗಿ ಕನ್ನಡವನ್ನು ಅತ್ಯಂತ ಶ್ರೇಷ್ಠ ಲ್ಯಾಂಗ್ವೇಜ್ ಅಂತೇಳಿ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.